ಸೊ ಈ ಕಂಟ್ರಿನ ಯಾರೂ ಕೇಳಿರಲ್ಲ, ಯಾವ ಹಿಸ್ಟ್ರಿಯಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಬಟ್ ಇಲ್ಲಿದೆ, ಇತ್ತು ಅದು ನಿಜವಾಗ್ಲೂ ಆ ಕಂಟ್ರಿ. ನಾವು ಚಿಕ್ಕವರಿದ್ದಾಗೆಲ್ಲ ಒಂದು ಮೇಜ್ನ ಸಾಲ್ವ್ ಮಾಡಿರ್ತೀವಿ, ಒಂದು ತುದಿಯಿಂದ ಇನ್ನೊಂದು ತುದಿಗೆ ಈ ಥರ ಎಲ್ಲ ಸಾಲ್ವ್ ಮಾಡ್ತಿದ್ವಲ್ಲ, ಆ ಥರ ಮೇಜು ರಿಯಲ್ ಲೈಫಲ್ಲಿ ನಾವು ನಮ್ಮನ್ನೇ ಅಂಥದ್ರೊಳಗೆ ಬಿಟ್ಟರೆ ಹೆಂಗಿರುತ್ತೆ. ರೌಂಡ್ ಹಾಕೊಂಡು ಮತ್ತೆ ಅಲ್ಲಿಗೆ ಬಂದ್ವಿ, ಬಾ ಹಿಂಗೆ ಹೋಗೋಣ ವಾಪಸ್. ಯಾಕಂದ್ರೆ ಓಡಾಡಿರೋ ಕಡೆನೇ ಓಡಾಡ್ತಿರ್ತೀವಿ ತಿರ್ಗಾ ತಿರ್ಗಾ ಅಂತ ಇತ್ತು. ತ್ರೀ ಕಂಟ್ರಿ ಪಾಸ್ಪೋರ್ಟ್ ಅಂತ ಒಂದು ಪಾಸ್ಪೋರ್ಟ್ ಥರ ಕೊಟ್ಟಿದ್ದಾರೆ. ಒಂಥರ ಬಿಗ್ ಬಾಸ್ ಮನೆದು ಸೆಟಪ್ ಥರ ಆಗ್ಬಿಟ್ಟಿದೆ ಇಲ್ಲಿ. ಇದು more than two point five kilometers ಇದೆ. ಅಷ್ಟೇ ಅಲ್ಲ, ಎರಡು ಸ್ಮಾಲ್ ವಾಟರ್ ಫಾಲ್ಸ್ ಕೂಡ ಇದಾವಂತೆ ಈ ಮೇಜಲ್ಲಿ. ನೋಡಿ, ನಾವು ನಡ್ಕೊಂಡೆ ಇವತ್ತು ಮೂರು ಕಂಟ್ರಿನ ಎಕ್ಸ್ಪ್ಲೋರ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿದ್ದೀವಿ. ನೋಡಿ, ಅಲ್ಲೊಂದು ಶಿಪ್ ಬರ್ತಾ ಇದೆ, ಇವಾಗ ಹೋಗುತ್ತೆ ಇದ್ರೊಳಗಡೆ. ಇದು ನಮ್ಮ ಹದಿನಾಲ್ಕನೇ ದೇಶ.